ನಮ್ಮ ಜೊತೆ ಸ್ಯಾಂಡಲ್ವುಡ್ನ ಮುದ್ದಾದ ಬೆಡಗಿ ಸೋನಿಕಾ ಗೌಡ ಅವರಿದ್ದಾರೆ. ಅವ್ರನ್ನ ಮಾತಾಡ್ಸೋಕೆ ಅವ್ರ ಮನೆಗೆ ಬಂದಿದ್ದೀವಿ. ಎಸ್, ಅವರು ಯಾವ ರೀತಿ ಹಬ್ಬವನ್ನ ಆಚರಿಸ್ತಾರೆ ಬನ್ನಿ ಕೇಳೋಣ. ನಮಸ್ತೆ ಸೋನಿಕಾ ಅವರೇ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು?
ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ತುಂಬಾ ಮುದ್ದಾಗಿ ಕಾಣಿಸ್ತಾ ಇದ್ದೀರಾ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ನಿಮಗೆ.
ನಿಮಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ನಾನು ಹೇಳೋಣ ಅಂತ ಅನ್ಕೊಂಡಿದ್ದೆ, ನೀವು ತುಂಬ ತುಂಬ ಮುದ್ದಾಗಿ ಕಾಣ್ತಾ ಇದ್ದೀರಾ in fact.
Okay, thank you so much. Yes, in fact ನಾವು ಡೆಕೋರೇಷನ್ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಸ್ಪೆಷಲ್ ನಿಮಗೆ ಈ ಹಬ್ಬ ಅಂತ. ಸೊ ಆದರೂ ನಿಮ್ಮ ಬಾಯಲ್ಲೇ ಕೇಳೋದಾದ್ರೆ ಈ ಹಬ್ಬ ಎಷ್ಟು ವಿಶೇಷ ನಿಮಗೆ ಅಂತ?
ಆ್ಯಕ್ಚುಲಿ ಎಲ್ಲ ವರ್ಷನೂ ಗೌರಿ ಗಣೇಶ ನನಗೆ ಬುದ್ಧಿ ಬಂದಾಗ್ಲಿಂದಾನು ನನಗೆ ತುಂಬ ಪ್ರೀತಿಯಾದಂಥ ಒಂದು ಹಬ್ಬ. ಸೊ ನನಗೆ ಈ ಹಬ್ಬ ಯಾಕೆ ಸ್ಪೆಷಲ್ ಅಂದರೆ, ನಾನು ಗಣೇಶ ಅಂತ ದೇವ್ರನ್ನ ತುಂಬಾ ಏನೋ ನಂಬ್ತೀನಿ. ಸೊ ಆ್ಯಂಡ್ ಎಲ್ಲ ಹಬ್ಬ ಅಂದರೂ ನಂಗೆ ಡೆಕೋರೇಷನ್ಸು, ಆ ಪ್ರಿಪ್ರೇಷನೇ ನಂಗೆ ತುಂಬಾ ಇಷ್ಟ ಆಗುತ್ತೆ ಇನ್ಫ್ಯಾಕ್ಟ್.
ಸೊ 100% ಇವಾಗ ನಾವು ಬಾಲ್ಯದಲ್ಲಿ ಹಬ್ಬವನ್ನು ಸೆಲೆಬ್ರೇಟ್ ಮಾಡೋದಕ್ಕೂ ಈಗ ಮಾಡೋದಕ್ಕೂ ತುಂಬ ಚೇಂಜಸ್ ಇರುತ್ತೆ. ಸೊ ನಿಮ್ಮ ಲೈಫಲ್ಲಿ ಏನೆಲ್ಲ ಚೇಂಜಸ್ ಅಂದರೆ ಆ ಬಾಲ್ಯಕ್ಕೂ ಇವಾಗಿನ್ಗೂ ಏನು ಚೇಂಜಸ್ ಅಂತ?
ಸೊ ನಾನು ಚಿಕ್ಕ ವಯಸ್ಸಿದ್ದಾಗ ನಾವು ಬಾಂಬೆಲಿದ್ವಿ. ಸೊ ಎಲ್ಲರೂ ಸೇರಿ ಒಂದು ಫ್ಲ್ಯಾಟಲ್ಲಿ ಒಂದು ಗಣೇಶ ಇಡ್ತಿದ್ವಿ. ಆ ಥರ ಮೆಮರೀಸ್ ಇದೆ ಚಿಕ್ಕ ವಯಸ್ಸಲ್ಲಿ. ಬಟ್ ಇವಾಗ ದೊಡ್ಡವರಾದಮೇಲೆ ನಮ್ಮ ಮನೇಲೇ ನನ್ನ ತಮ್ಮ ಇದ್ದಾನೆ. ಸೊ ಚಿಕ್ಕ ವಯಸ್ಸಿಂದ ನಾವು ಗಣೇಶ ಹಬ್ಬ ಅನ್ನೋದು ಅವನಿಂದಾನೇ ಇನ್ಫ್ಯಾಕ್ಟ್ ನಮ್ಮ ಮನೇಲೂ ಇಷ್ಟು ಗ್ರ್ಯಾಂಡಾಗಿ ನಾವು ಇಡೋಕ್ಕೂ ಸ್ಟಾರ್ಟ್ ಮಾಡಿದ್ದು ಕೂಡ. ಸೊ ತುಂಬ ಖುಷಿ ಆಗುತ್ತೆ. ಪೂರ್ತಿ ಪ್ರಿಪ್ರೇಷನ್ A to Z ಎಲ್ಲ ಫ್ಯಾಮ್ಲಿ ಸೇರಿ ಮಾಡಿ.
ಇನ್ನು ಹಬ್ಬ ಅಂದರೆ ಪೂಜೆ ಒಂದು ಕಡೆ ಆದರೆ ಇನ್ನೊಂದು ಕಡೆ ಸ್ಪೆಷಲ್ ಅಡುಗೆಗಳು. ಸೊ ಹಬ್ಬ ಒಂದು ಇನ್ಕಂಪ್ಲೀಟ್ ಅಡುಗೆಗಳಿಲ್ಲದೆ. ಸೊ ನೀವು ಯಾವ ರೀತಿಯಾದಂಥ ಅಡುಗೆಗಳನ್ನ ಮಾಡ್ತೀರಾ, ಏನೆಲ್ಲ ಸ್ವೀಟ್ಸ್ನ ದೇವ್ರಿಗೆ ಇಡ್ತೀರಾ ಅಂತ, ಅಡುಗೆ ಮಾಡ್ತೀರಾ ಹೇಗೆ?
ಇಲ್ಲ, ನೀವು ಅದನ್ನು ಕೇಳೋಕ್ಕಿಂತ ಮುಂಚೆ ನಾನೇ ಹೇಳೋಣ ಅಂತ ಅನ್ಕೊಂಡಿದ್ದೆ. ಅಡುಗೆ ಮನೆಗಂತೂ ನಾನು ಹೋಗಲ್ಲ. ಬೇಕಿದ್ರೆ ಮನೆ ಕೆಲಸ ಬೇರೆ ಎಲ್ಲನೂ ಕೂಡ ಮಾಡ್ಕೊಂಡ್ಬಿಡ್ತೀನಿ. ಡೆಕೋರೇಷನ್ಸಿಂದ ಹಿಡಿದು ಇಲ್ಲ ಏನೇನು ಪ್ರಿಪ್ರೇಷನ್ಸ್ ಇದೆಯೋ ಅದೆಲ್ಲ ಕೂಡ ಮಾಡ್ತೀನಿ. ಬಟ್ ಅಡುಗೆ ಮನೆಗೆ ಒಂದು ನಾನು ಹೋಗಲ್ಲ. ನಮ್ಮ ಅತ್ತೆ, ನನ್ನ ತಂಗಿ, ಹಾಗೆ ನಮ್ಮ ಮಮ್ಮಿ. ನಮ್ಮ ಮಮ್ಮಿನೂ ಕಡಿಮೆ ಇನ್ಫ್ಯಾಕ್ಟ್ ಹೋಗೋದು. ಸೊ ನಮ್ಮ ಅತ್ತೆ, ನನ್ನ ತಂಗಿ ಅವ್ರು ಎಲ್ಲರೂ ಸೇರೇನೆ ಅಡುಗೆ ಮಾಡೋದು. ಹಾಂ, ಅಡುಗೇಲಿ ಅಡುಗೆ ಅಂದರೆ ಏನೇನೋ ಹಬ್ಬದ ಆ ಹಬ್ಬಕ್ಕೆ ಈಗ ವರಮಹಾಲಕ್ಷ್ಮಿಗೆ ಒಂಥರ ಸ್ಪೆಷಲ್ ಇರುತ್ತೆ, ಗೌರಿ ಗಣೇಶಗೆ ಒಂಥರ ಇರುತ್ತೆ. ಸೊ ಅದು ಎಲ್ಲ ಹಬ್ಬದ ಊಟನೂ ನಾವು ಮನೇಲೇ ಮಾಡ್ತೀವಿ. ಆಚೆಯಿಂದ ತೊಗೊಂಡಂತೂ ಬಂದಿಡಲ್ಲ, ಮನೇಲೇ ಏನಿದೆಯೋ ಮಾಡ್ತೀವಿ ಅದನ್ನು.
ಇನ್ನು ನಿಮ್ಮ ಫೇವ್ರೆಟ್ ಹಬ್ಬದ ಅಡುಗೆ ಯಾವುದು ಅಂತ?
ನಾನು ಯೂಶ್ವಲಿ ಒಬ್ಬಟ್ಟು ತಿನ್ನಲ್ಲ. ಬಟ್ ಹಬ್ಬ ಅಂತ ಬಂದರೆ ಈ ಟೈಮಲ್ಲಿ ಮಾತ್ರ ನಾನು ಒಬ್ಬಟ್ಟು ಪ್ರಿಫರ್ ಮಾಡ್ಕೊಂಡು ತಿಂತೀನಿ. ಸೊ ನನಗೆ ಒಬ್ಬಟ್ಟು ಅಂದರೆ ಇಷ್ಟ.
ಓಕೆ, ಇನ್ನು ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದೀರಾ. ಈ ಡೆಕೋರೇಷನ್ ಐಡಿಯಾ ಯಾರ್ದು ಅಂತ?
ಡೆಕೋರೇಷನ್ ಎಲ್ಲ ನಂದೇನೆ ಕಂಪ್ಲೀಟಾಗಿ. Because ನಾನು ಇದನ್ನೇ ಆಲ್ಮೋಸ್ಟ್ ಹಬ್ಬ ಬರೋಕ್ಕಿಂತ ಮುಂಚೆ ಒಂದು ತಿಂಗಳ ಹಿಂದೆಯಿಂದಾನೇ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿರ್ತೀನಿ, ಯಾವ ಯಾವ ಥರ ಮಾಡಬೇಕು, ಏನು ಡೆಕೋರೇಷನ್ಸ್ ಮಾಡಬೇಕು ಅಂತ. ಸೊ ಒಂದೇ ಟೀಮ್ ಇದ್ದಾರೆ ನಮ್ದು. ಏನೇ ಮನೆ ಫಂಕ್ಷನ್ ಅಂದ್ರೂ ಅವರೇ ಬರ್ತಾರೆ. ಸೊ ಅವ್ರ ಜೊತೆ ಮ್ಯೂಚುವಲ್ ಡಿಸ್ಕಷನ್ ಮಾಡ್ಬಿಟ್ಟು ಮಾಡೋದು. ಸೊ ಈ ಸತಿ ನಾವು ಪರ್ಟಿಕ್ಯುಲರ್ ಆಗಿ ಬಾಳೆಹಣ್ಣು, ಏನೋ ಬನಾನಾ ಲೀವ್ಸ್ ಅಂದರೆ ತುಂಬ ದೇವ್ರಿಗೂ ಶ್ರೇಷ್ಠ. ಹಾಗೆ ಬಾಳೆಹಣ್ಣು ಒಂದು ಇದಿಟ್ಟಿದ್ದೀವಿ. ಸೊ ಈ ಸತಿ ಒಂಥರ Eco-ಫ್ರೆಂಡ್ಲೀ ಥರ ಮಾಡಿದ್ದೀವಿ.
ಹಬ್ಬ ಅಂತಂದರೆ ತುಂಬ ಪರ್ಚೇಸಿಂಗ್ಗಳೆಲ್ಲ ಜಾಸ್ತಿ ಇರುತ್ತೆ. ಸೊ ಎಲ್ಲ ನೀವೇ ಹೋಗಿ ತಗೊಬರ್ತೀರಾ ಮಾರ್ಕೆಟ್ಗೆ ಹೋಗಿ, ಹೇಗೆ?
ಇಲ್ಲ ಇಲ್ಲ, ಮುಂಚೆ ಅದೊಂದು ಇಷ್ಟ ಇರ್ತಿತ್ತು. ಒಂದು 2 ಇಯರ್ಸ್ ಬ್ಯಾಕೆಲ್ಲ ನಾವು ಮಾರ್ಕೆಟ್ ಒಂದು 2-3 ಸತಿ ಹೋಗಿ ಬರ್ತೀವಿ. ನಂಗೆ ಇನ್ಫ್ಯಾಕ್ಟ್ ಇಷ್ಟ ಆ ಮಾರ್ಕೆಟ್ ಗಲ್ಲಿ ಗಲ್ಲಿಯಲ್ಲಿ ಸುತ್ತೋದೆಲ್ಲ. ಬಟ್ ಈ ಸತಿ ಆ ಥರ ಏನೂ ಇಲ್ಲ. ಫುಲ್ ಮಾಮ ಮಕ್ಕಳು ಎಲ್ಲರೂ ಅವರೇ ಇದು ಮಾಡಿ ಎಲ್ಲ ಥರದೆಲ್ಲ ಅವರೇ ಮಾಡಿದ್ರು. ಬಟ್ ಸ್ಯಾರಿ ಸೆಲೆಕ್ಷನ್ಸ್ ಇದಕ್ಕೆಲ್ಲ ನಾನು, ಮಮ್ಮಿ, ಫ್ಯಾಮ್ಲಿ ಎಲ್ಲ ಹೋಗಿದ್ವಿ ಹಂಗೆ.
ಎಸ್, ಇನ್ನು ಸಣ್ಣ ವಯಸ್ಸಲ್ಲಿ ಈ ಗಣಪತಿ ಬಿಡೋ ಟೈಮ್ನಲ್ಲಿ ಡಾನ್ಸ್ ಮಾಡಿರೋದೇನಾದರೂ ನೆನಪಿದೆಯಾ ಹೇಗೆ ಅಂತ?
ಸಣ್ಣ ವಯಸ್ಸಲ್ಲ, ಇನ್ಫ್ಯಾಕ್ಟ್ ಲಾಸ್ಟ್ ಇಯರು ಕೂಡ ನಾವು ರೋಡಲ್ಲಿ ಡಾನ್ಸ್ ಮಾಡಿದ್ವಿ. ಎಲ್ಲ ವರ್ಷ ಮಾಡ್ತೀವಿ ನಾವು, ಟಮಟೆಯವ್ರನ್ನ ಕರೆಸ್ತೀವಿ ಎಲ್ಲ ವರ್ಷವೂ. ಸೊ ಎಲ್ಲ ವರ್ಷವೂ ನಾವು ಫ್ಯಾಮ್ಲಿ ಎಲ್ಲರೂ ಡಾನ್ಸ್ ಮಾಡೇನೆ ಖುಷಿ ಖುಷಿಯಾಗಿ ಬಿಡ್ತೀವಿ. ಹೆಂಗೆ ಕರೆಸ್ಕೊಂಬರ್ತೀವೋ ಅದೇ ರೀತಿನೇ ಖುಷಿ ಖುಷಿಯಾಗಿ ಬಿಡ್ತೀವಿ.
ಎಸ್, ಇನ್ನು ಯಾವತ್ತಾದರೂ ನಿಮ್ಮ ಫ್ರೆಂಡ್ಸ್ ಜೊತೆ ಸೇರಿಕೊಂಡು ಗಣಪತಿ ಕೂರಿಸಿದ್ದುಂಟಾ ಅಂತ?
ಇಲ್ಲ, ಆ ನೆನಪಂತೂ ಇಲ್ಲ. Because ಚಿಕ್ಕ ವಯಸ್ಸಲ್ಲಿದ್ದಾಗ ಯೂಶ್ವಲಿ ಮನೇಲೇ ಜಾಸ್ತಿ ಇರ್ತಿದ್ದೆ, ಆಚೆ ಹೋಗೋದು ಅದೊಂದು ಇರ್ತಿರ್ಲಿಲ್ಲ. ಸೊ ಗಣಪತಿ ಯಾವಾಗಿಂದ ಕೂರ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ವಿ ಎಲ್ಲ ಟೈಮ್ ಮನೇಲೇ ಕೂರಿಸ್ತಿರೋದು ನಾನು.
ಓಕೆ, ಇನ್ನು ಗಣೇಶನನ್ನ ಈ ಸಲ ಏನು ಬೇಡ್ಕೊಂಡಿದ್ದೀರಾ ಅಂತ?
ಈ ಸತಿ ನಾನು ಆಲ್ಮೋಸ್ಟ್ 4 ಇಯರ್ಸ್ ಆದಮೇಲೆ ಕಮ್ ಬ್ಯಾಕ್ ಮಾಡ್ತಿದ್ದೀನಿ ಮೂವೀಸಲ್ಲಿ. ಸೊ ಅದೊಂಚೂರು ಸ್ಮೂತಾಗಿ ಚೆನ್ನಾಗಿ ಹೋಗಲಿ ಮುಂದಕ್ಕೆ ಅಂತ ಬೇಡ್ಕೊತಿದ್ದೀನಿ. ಹಾಗೆ ಬಿಸ್ನೆಸ್ ವೈಸೂ ಕೂಡ ಎಲ್ಲರಿಗೂ, ಫ್ಯಾಮ್ಲಿ ಎಲ್ರಿಗೂ ಖುಷಿಯಾಗಿ, ಮನೇಲಿ ಎಲ್ಲರೂ ಒಟ್ನಲ್ಲಿ ನೆಮ್ಮದಿಯಾಗಿ ಖುಷಿಯಾಗಿರಬೇಕು, ಅದೊಂದು ಮೇಯ್ನ್ ಪರ್ಸ್ಪೆಕ್ಟಿವ್ ಅಷ್ಟೇ.
ಓಕೆ, ಇನ್ನು ನೀವು ಅದೇ ಮೂವೀಸ್ ಬಗ್ಗೆ ಹೇಳಿದ್ರಿ. ಸೊ ನಿಮ್ಮ ಈ ಸಿನಿಮಾ ಜರ್ನಿ ಹೆಂಗೆ ಸ್ಟಾರ್ಟ್ ಆಯಿತು ಅಂತ?
ನಾನು ಫ್ಯಾಷನ್ ಡಿಸೈನಿಂಗ್ ಓದ್ತಿದ್ದೆ. BSc in fashion designing ಓದ್ತಿದ್ದಾಗ in fact designer ಆಗಿ ಹೋಗಿದ್ದೆ. ಒಂದು ಮಾಡೆಲ್ ಯಾರೋ ಕೈ ಕೊಟ್ಟರು ಅಂತ ನನ್ನನ್ನು ಆ ಜಾಗಕ್ಕೆ ಹಾಕಿದ್ರು. So it all started like that. ಆಮೇಲೆ ಫಸ್ಟ್ ನಾನು ಫೇಸ್ಬುಕ್ಕಲ್ಲಿ ಒಂದು ಫೋಟೋ ಹಾಕಿದ್ದೆ. ಆ ಫೋಟೋ ತುಂಬಾ ರೀಚ್ ಕೊಡ್ತು. ಸೊ ಕಾಸ್ಟಿಂಗ್ ಇದು ಅದರಿಂದೆಲ್ಲ ಸ್ಟಾರ್ಟ್ ಆಗಿತ್ತು. ಸ್ಟಾರ್ಟಿಂಗ್ ಮನೆಯವ್ರಿಗೆ ಇಷ್ಟ ಇರಲಿಲ್ಲ ಯಾವುದೇ ಕಾರಣ. ಫಸ್ಟ್ ಮೂವಿ ಕೂಡ ಸೈನ್ ಮಾಡೋಗ್ಲೂ ನಾನು ತುಂಬ ಬೈಸ್ಕೊಂಡು ಸೈನ್ ಮಾಡಿದ್ದೆ ಅದು. ಸೊ ಫಸ್ಟ್ ಮೂವಿ ಸ್ಮೂತಾಗಿ ಹೋಯಿತು. ಸೆಕೆಂಡ್ ಮೂವಿನೂ ಹಾಗೂ ಹಿಂಗೋ ಮಾಡಿದೆ. ಆಮೇಲೆ ಲಾಕ್ಡೌನ್ ಬಂದುಬಿಡ್ತು. ಸೊ ಅದಕ್ಕೆ ಇವಾಗ ಒಂದು ಪಾಸ್ ತೊಗೊಂಡೆ, ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ ಲಾಕ್ಡೌನ್ ಆದಮೇಲೆ. ಸೊ 4 ಇಯರ್ಸ್ ಆಯಿತು. ಬರ್ತಿತ್ತು ಆಫರ್ಸು, ಬಟ್ ಮನೇಲಿ ಅಷ್ಟು ಓಕೆ ಇರಲಿಲ್ಲ. ಇವಾಗೇನೋ ಮಾಡು ಅಂತ ಹೇಳ್ತಿದ್ದಾರೆ. So hopefully.
S, ಇನ್ನು ನೀವು ಮೂವೀಸ್ ಕೂಡ ಮಾಡ್ತಿರ್ತೀರಾ, ಶೂಟಿಂಗಲ್ಲಿ ಕೂಡ ಬ್ಯುಸಿ ಇರ್ತೀರಾ. ಆ ಟೈಮ್ನಲ್ಲಿ ಇವಾಗ ಯಾವ್ದಾದ್ರು ಹಬ್ಬಗಳು ಬಂದರೆ ಶೂಟಿಂಗ್ ಸೆಟ್ಟಲ್ಲಿ ಸೆಲೆಬ್ರೇಟ್ ಮಾಡಿರುವಂಥ ಮೆಮೊರೀಸ್ ಏನಾದರೂ ಇದೆಯಾ ಅಂತ?
ಹಾಂ, ನಾನು ಫಸ್ಟ್ ಮೂವಿ ಮಾಡಿದಾಗ ನಮ್ಮ ಗಣೇಶ್ ಚತುರ್ಥಿನೂ ಅಷ್ಟೇ, ವರಮಹಾಲಕ್ಷ್ಮಿನೂ ಎರಡೂ ಶೂಟಿಂಗಲ್ಲೇ ಆಯಿತು. ತುಂಬ ಗ್ರ್ಯಾಂಡಾಗಿ ಆಗಿಲ್ಲ ಅಂದರೂ ಸಿಂಪಲ್ಲಾಗಿ, ಬಟ್ ಶೂಟಿಂಗ್ ಆದರೆ ನಿಮ್ಗೆ ಗೊತ್ತಿತ್ತು, ಜಾಸ್ತಿ ಜನ ಇರ್ತಾರೆ. ಸೊ ಅವ್ರ ಜೊತೆ ಸೆಲೆಬ್ರೇಟ್ ಮಾಡೋದು ಕೂಡ ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ಫ್ಯಾಮ್ಲಿಯಿಂದ ದೂರ ಹೋಗಿ ಸೆಲೆಬ್ರೇಟ್ ಮಾಡಿದ್ದು, ಅವ್ರ ಜೊತೆ ಮಾಡಿದ್ದು ಇನ್ನೂ ಖುಷಿನೇ ಅನಿಸುತ್ತೆ ಅದನ್ನು.
ಎಸ್, ಇನ್ನು ಇನ್ನೊಂದು ಕಡೆ ನೀವೊಂದು ಬಿಸ್ನೆಸ್ ಕೂಡ ಮಾಡ್ತಾ ಇದ್ದೀರಾ, ಗ್ಲಾಮೆಕ್ಸ್ ಬ್ಯಾಂಗ್ಳೂರ್ ಅಂತ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ?
Okay, that's like a baby ನನಗೋಸ್ಕರ. ಯಾಕೆಂದರೆ ಫಸ್ಟೂ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ 2020ಯಲ್ಲಿ ಲಾಕ್ಡೌನ್ ಟೈಮಲ್ಲಿ. ಸೊ it went on, ತುಂಬ ಚೆನ್ನಾಗಿ ಸ್ಮೂತಾಗಿ ಹೋಯಿತು. ಸೊ ಸೆಕೆಂಡ್ ಬ್ರ್ಯಾಂಡ್ ಸ್ಟಾರ್ಟ್ ಮಾಡಿದೆ, ಬಟ್ 10 ಮಂತ್ಸ್ ತುಂಬ ಡಿಫಿಕಲ್ಟ್ ಇತ್ತು. ಆ ಬಿಸ್ನೆಸ್ ಆ ಫೀಲೇ ಕೊಟ್ಬಿಡ್ತು ಆ ಒಂದು ಸ್ಟ್ರಗಲ್. ಬಟ್ ಅದಾದಮೇಲೆ ಈಗ 1.5 ಇಯರ್ ಆಯಿತು, it's going smooth. Business ಎಲ್ಲ ಒಂದು ಕಡೆ ಚೆನ್ನಾಗಿ ಕೈ ಹಿಡ್ದಿದೆ. ಸೊ ಹೋಪ್ಫುಲಿ ಖುಷಿನೇ.
ಇನ್ನು ಫಿಲ್ಮಲ್ಲಿ ನಿಮಗೆ ಯಾವ ಥರ ಪಾತ್ರಗಳನ್ನ ಮಾಡಬೇಕು ಅನ್ನೋ ಆಸೆ ಇದೆ ಅಂತ ಮುಂದೆ?
ನನಗೆ ಸಿ ಎಲ್ಲ ಪಾತ್ರನೂ ಒಂದೊಂದು ಸತಿ ಟ್ರೈ ಮಾಡಬೇಕು ಅಂದರೆ, ಫಸ್ಟ್ ಎರಡು ಮೂವಿನೂ ನನಗೆಲ್ಲ ನನಗೆ ಬರೋ ಆಫರ್ಸು ಕೂಡ ಎಲ್ಲ ಡಿ ಗ್ಲಾಮೇ ಬರುತ್ತೆ. Because traditional ಆಗಿ ಎಲ್ಲರೂ ಹೇಳ್ತಾರೆ, ಟ್ರೆಡಿಷ್ನಲ್ ಆಗಿ ನೋಡೋಕೆ ಚೆನ್ನಾಗಿದ್ರೆ ಇದು ಅದು ಅಂತ. ಬಟ್ ನಂಗೆ ತುಂಬ ಟೈಮಿಂದ ಆಸೆ ಇರೋದು ಏನಂದರೆ, ನಂಗೊಂದು ಸೈಕೋ ಕ್ಯಾರೆಕ್ಟರ್ ಮಾಡಬೇಕು ಅಂತ ಆಸೆ ಇದೆ. ಸೊ ಅದೊಂಥರ ಖುಷಿ, ಅದೊಂದು ಕ್ಯಾರೆಕ್ಟರ್ ಪ್ಲೇ ಮಾಡೋಕ್ಕೇ ಒಂಥರ I like it. Wait ಮಾಡ್ತಿದ್ದೀನಿ ಪ್ರಾಬ್ಲಿ.
ಇನ್ನು ಯಾರ ಜೊತೆನಾದರೂ ಪರ್ಟಿಕ್ಯುಲರ್ ಆಗಿ ಇವ್ರ ಜೊತೆ ಆ್ಯಕ್ಟ್ ಮಾಡಬೇಕು ಅನ್ನೋ ಆಸೆ ಏನಾದರೂ ಇದೆ? ಯಾಕಂದರೆ ಹಬ್ಬ ಬೇರೆ, ಮ್ಯಾನಿಫೆಸ್ಟ್ ಮಾಡಿಬಿಡಿ ಅಂತ.
ನಾನು I am a big time D Boss fan, so ಅವ್ರ ಜೊತೆ ಮಾಡಬೇಕು. ಅಟ್ಲೀಸ್ಟ್ ಒಂದು ತಂಗಿ ಕ್ಯಾರೆಕ್ಟರ್ ಆದರೂ ಕಾಣಿಸ್ಕೊಂಡ್ರೆ ಖುಷಿನೇ ಅವ್ರ ಜೊತೆಲಿ.